ಸಮರೇನಾಗೆ ವಿದ್ಯೆಯು ಸಾಕು ಸಾಕು ಮಗನೇ.
ಒಂದು ಹೆಬ್ಬೆರಳನ್ನ ಕೇಳಿದರಲ್ಲ ಗುರುಗಳೇ, ಇನ್ನು 9 ಬೆರಳುಗಳಿಗೆ ಏನು ಹೇಳಲಿರ್ತಾರ? ಹೌದು ಮಗ, ಕೇಳಿದೆ, ನಿನ್ನ ಹೆಬ್ಬೆರಳನ್ನ ಕೇಳಿದೆ. ಮಣ್ಣಿನ ಮೂರ್ತಿಯನ್ನ ಮಾಡಿದೆಯ ಮಗನೇ? ಇಲ್ಲ, ನೀನು ಕಂಡದ್ದು ಮಣ್ಣಿನ ಮೂರ್ತಿಯಲ್ಲಿ ದ್ರೋಣನಲ್ಲ ಈ ಹೊತ್ತಿಗೆ. ಮಾತಿನಿಂದಲೇ ಸಜೀವವಾದಂತಹ ಈ ದ್ರೋಣನನ್ನ ಮಣ್ಣಾಗಿಸಿ ಬಿಟ್ಟೆ, ಮಣ್ಣಾಗಿಸಿ ಬಿಟ್ಟೆ. ಎತ್ತರಕ್ಕೆ ಏರಿದ್ದೀರಿ ಗುರುಗಳೇ, ನಿಮ್ಮದು ಗುರುತ್ವ ಎನ್ನುವುದಾಗಿ ಹೇಳಿದೆ. ಎಲ್ಲುಂಟು ಗುರುತ್ವ? ಗುರುತ್ವ ನನ್ನಲ್ಲಿ ಇರುವುದಲ್ಲ ಏಕಲವ್ಯ. ನಿಜವಾದಂತಹ ಗುರುತ್ವ ಎನ್ನುವುದಿದ್ದರೆ ನಿನ್ನಲ್ಲಿ. ಹೌದು, ಹಿಂದಿನ ಕಾಲದಲ್ಲಿ ತನ್ನನ್ನು ಉಳಿಸಿಕೊಳ್ಳುವುದಕ್ಕೆ ಬೇಕಾಗಿ ಆನೆ ಸಿಕ್ಕಿದಂತಹ ಪಂಕಜವನ್ನೆಲ್ಲ ತೆಗೆದು ಆ ಹರಿಯ ಪದಕ್ಕೆ ಎಸೆಯುವುದಕ್ಕೆ ಮುಂದಾಯಿತಂತೆ. ನೀನು ಬಂದು ಹೇಳಿದೆ, ಎಲ್ಲುಂಟು ನೀರಿಗೆ ಜಾತಿ, ಎಲ್ಲುಂಟು? ಉತ್ತರ ಕೊಟ್ಟದ್ದೇನು? ಅದಕ್ಕೂ ಒಂದು ತೊಳೆಯುವ ಕ್ರಿಯೆಯುಂಟು ಮಗನೇ, ಅದೇ ಸಂಸ್ಕಾರ. ಹಾಗಾದ್ರೆ ಆನೆ ಹೂವನ್ನು ತೆಗೆದು ದೇವರ ಪಾದಕ್ಕೆ ಹಾಕುವಾಗ ಅದನ್ನು ತೊಳೆದದ್ದು ಯಾರು ಮಗನೇ? ಆನೆಯ ಮನವಲ್ವೇ ಅದನ್ನು ತೊಳೆದದ್ದು? ಅಲ್ಲ, ಶ್ವಾನದ ಕೆಚ್ಚಲಿನಲ್ಲಿರುವಂತಹ ಆ ಹಾಲು, ಮೊಲೆ ಹಾಲು ಕ್ಷೀರವಾಗುವುದಕ್ಕೆ ಸಾಧ್ಯ ಉಂಟೆ? ಅದನ್ನು ಮಾತ್ರ ಎತ್ತಿ ಎತ್ತಿ ಹೇಳಿದೆ. ಆದರೆ ಪ್ರಪಂಚ ಮುಖಕ್ಕೆ ಅರ್ಥವಾಗಲಿಲ್ಲ ಮಗನೇ. ದೇನುವಿನ ಮೊಲೆಯಲ್ಲಿರುವಂತಹ ಆ ಕ್ಷೀರ ಬರುವುದಕ್ಕೂ ಮೊದಲು ಕರು ಕುತ್ತಿ ಕುತ್ತಿ ಹಾಲನ್ನು ತೆಗೆಯಬೇಕು. ಕರು ಬಿಟ್ಟ ಹಾಲನ್ನಲ್ವೇ ನಾವು ದೇವರಿಗೆ ಕೊಡುವುದು. ಎಂಜಲಾಗಿರುವ ಹಾಲನ್ನು ದೇವರಿಗೆ ಕೊಡ್ತೇವೆ. ಇನ್ನು ಜಾತಿಯ ಪ್ರಶ್ನೆಯಲ್ಲಿ ಎಲ್ಲವನ್ನ ಮುಚ್ಚಿಟ್ಟೆ. ಮುಚ್ಚಿಟ್ಟದ್ದು ನನ್ನ ಬದುಕಿಗಾಗಿ. ಬೇಡ ಮಗನೇ, ಬೇಡ ಬೇಡ. ಯಾವ ಕಾರಣಕ್ಕಾಗಿಯೂ ದ್ರೋಣ ಇಂತಹ ಕೆಟ್ಟ ಕೆಲಸವನ್ನ ಮಾಡಿದ್ದೆ ಎನ್ನುವುದಾಗಿ ಬೇಡ ಮಗನೇ.
ಗುರುಗಳೇ,
ಅಲ್ಲ, ಇಲ್ಲ, ನಿನ್ನ ಬದುಕನ್ನ ನಾನು ಕಸಿಯಲಾರೆ, ಹೋಗುತ್ತೇನೆ.
ಗುರುವಾಕ್ಯ ನಿಮ್ಮ ಮಾತನ್ನು ಮೀರಿದ್ರೆ ಗುರುವಾಕ್ಯ ಉಲ್ಲಂಘನ ದೋಷ ನಿಮ್ಮ ಶಿಷ್ಯನಿಗೆ ಬರ್ತದೆ. ಇದುವರೆಗೂ ತಿಳಿದು ಒಂದು ಇರುವೆಯನ್ನು ಕೂಡ ಮೆಟ್ಟಿಕೊಂಡವ ಏಕಲವ್ಯನಲ್ಲ. ನನ್ನ ಮಾತು ಹಾಳಾಗಬಾರದು, ನಾನು ಪಾಪಿ ಆಗಬಾರದು. ಗುರುಗಳ ಮಾತು ಉಳಿಯಬೇಕು, ಗುರುಗಳ ಮಾತು ಬೆಳೆಯಬೇಕು. ನಾನು ಶಿಷ್ಯನಾಗಬೇಕು ಅಂತಾದ್ರೆ ಇದೊಂದೇ ಅವಕಾಶ. ನನ್ನ ಬೆರಳನ್ನು ಕೊಡಬೇಕು, ನನ್ನ ಬೆರಳನ್ನು ಕೊಡಬೇಕು, ನನ್ನ ಬೆರಳನ್ನು ಕೊಡಬೇಕು.
ಬೇಡ ಬೇಡ ಮಗನೇ.
ಗುರುಭ್ಯೋ ನಮಃ.
ಗುರುವೇ ಎನ್ನುತ್ತ ಬೆರಳ ಕತ್ತರಿಸಿ ನೀಡಲಿಕ್ಕೆ.
ಯಾರು ಗುರು ಭಕ್ತಿಯಲ್ಲಿ ನಿನ್ನ ಮೀರಿಸರು ಶುಭವಾಗಲಿ, ಗುರು ಭಕ್ತಿಯೊಳು ನಿನ್ನ ಮೀರಿದರು ಶುಭವಾಗಲೆಂದು ಆಶೀರ್ವದಿಸುತ್ತ ಸಂತೈಸಿ.
ಗುರುವರ್ಯ, ಬೀಳುತ್ತಿರುವಂತ ಒಂದೊಂದು ರಕ್ತದ ಬಿಂದುವು ಗುರು ಕಾಣಿಕೆಯನ್ನು ಅರ್ಪಿಸುತ್ತಿದೆ ಗುರುದೇವ. ಅಂದು ನಾನೇ ಆಡಿದಂಥ ಮಾತು, ತಾಯಿಯ ಮತ್ತೊಂದು ರೂಪವೇ ಗುರು ಎನ್ನುವುದಾಗಿ. ಇಂದು ನೀವು ನನ್ನ ಹೆಬ್ಬೆರಳನ್ನೇ ಕೇಳಿದ್ದು ನಾನು ತಪ್ಪಾಗಿ ಭಾವಿಸುವುದಿಲ್ಲ ಗುರುದೇವ. ತಾಯಿಯಾದವಳು ಯಾವತ್ತಿದ್ರೂ ಮಕ್ಕಳ ಅವನತಿಯನ್ನು ಬಯಸುವುದಕ್ಕೆ ಸಾಧ್ಯ ಉಂಟಾ? ಒಂದೊಮ್ಮೆ ಅಪ್ರತಿಮ ಬಿಲ್ಲುಕಾರನಾಗಿ ಏಕಲವ್ಯ ಬೆಳೆದಂತಾದ್ರೆ ಚಕ್ರವರ್ತಿ ಪೀಠದವರು ಏಕಲವ್ಯನನ್ನು ಬಿಡುವುದಕ್ಕೆ ಸಾಧ್ಯ ಉಂಟಾ? ಸಾವಿರಾರು ಮಂದಿ ಬಂದು ನನ್ನ ಕತ್ತನ್ನು ಕತ್ತರಿಸುವುದು ಬೇಡ, ನನ್ನ ಬೆರಳನ್ನು ನಾನೇ ಕತ್ತರಿಲಿ, ನಿಮ್ಮಿಂದಲೇ ಕತ್ತರಿಸಿ ಹೋಯಿತು ಅಂತಾದರೆ ನನ್ನ ಪ್ರಿಯ ಶಿಷ್ಯ ಏಕಲವ್ಯನಿಗೆ ಮುಂದೆ ಬರುವಂಥ ಅಪಾಯವನ್ನು ತಪ್ಪಿಸುತ್ತೇನೆ ಎನ್ನುವಂಥ ಉದ್ದೇಶದಿಂದ ನನ್ನ ಹೆಬ್ಬೆರಳನ್ನು ಕೇಳಿದ್ದು ಅಂತ ನನಗೆ ಗೊತ್ತುಂಟು. ಗುರುಗಳೇ, ಒಮ್ಮೆ ನನ್ನನ್ನು ಬಾಯಿ ತುಂಬ ಶಿಷ್ಯ ಅಂತ ಕರೀರಿ ಗುರುದೇವ, ಕರೀರಿ ಗುರುದೇವ, ಕರೀರಿ ಗುರುದೇವ.
ಏಕಲವ್ಯ, ಶಿಷ್ಯ, ಪ್ರಿಯ ಶಿಷ್ಯ, ಪ್ರಿಯ ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಹೇಳಿದೆಯಲ್ಲ, ಬರಬೇಕು ನನ್ನ ಬದುಕಿಗೆ ಬ್ರಹ್ಮನಾಗಿ ನನ್ನ ಬದುಕನ್ನ ನೀವು ಬೆಳೆಸಬೇಕು, ಆ ಅರಿಯಂತೆ ನನ್ನ ಬದುಕನ್ನ ಪಾವನಗೊಳಿಸಬೇಕು. ಇಲ್ಲ ಏಕಲವ್ಯ, ಇಲ್ಲ, ನಿನ್ನ ಬದುಕನ್ನ ಕೇವಲ ರುದ್ರನಾಗಿ ನಿನ್ನ ಬದುಕನ್ನೇ ಲಯ ಮಾಡಿಬಿಟ್ಟೆ. ಇಂತಹ ಈ ದ್ರೋಣನ ಬದುಕಿಗೊಂದು ಧಿಕ್ಕಾರವಿರಲಿ, ಧಿಕ್ಕಾರವಿರಲಿ.
ಗುರುದೇವ,
ಅಲ್ಲ ಅಲ್ಲ ಮಗನೇ, ನಿನ್ನ ಹೆಬ್ಬೆರಳನ್ನ ಕಂಡೆ, ನಿನ್ನ ಹೆಬ್ಬೆರಳನ್ನ ಕಂಡೆ. ಕಂಡದ್ದು ನಿನ್ನ ಹೆಬ್ಬೆರಳಲ್ಲ, ನನ್ನ ಮಗನ ಹಸಿವು. ಕೇವಲ ನೆನಪಾದದ್ದು ನನ್ನ ಮಗನ ಹಸಿವು. ನಿನ್ನ ಬೆರಳನ್ನ ಕೇಳದೆ ಹೋದರೆ ನನ್ನ ಈ ಗುರುಕುಲವೇ ಇಲ್ಲದಾಗಿ ಹೋದೀತು. ನನ್ನ ಬದುಕಿನ ಕಥೆಯೇನು, ನನ್ನ ಮಗನ ಸ್ಥಿತಿ ಏನು ಎನ್ನುವುದಾಗಿ ತಿಳಿದೆ. ಅಂತಹ ಈ ದ್ರೋಣನ ಬದುಕಿಗೊಂದು ಧಿಕ್ಕಾರವಿರಲಿ, ಏಕಲವ್ಯ, ಧಿಕ್ಕಾರವಿರಲಿ. ತಾಯಿ ತಾಯಿ ಎನ್ನುವುದಾಗಿ ಹೇಳ್ತಾ ಇದ್ದಿ. ನಿನ್ನ ಸ್ಥಿತಿಯನ್ನ ಕಂಡಂತಹ ತಾಯಿಯ ಮನಸ್ಥಿತಿ ಹೇಗೆ ಎನ್ನುವುದನ್ನು ತಿಳಿಯದೆ ಹೋದೆ. ಕೇವಲ ಅಶ್ವತ್ಥಾಮನ ತಾಯಿಯ ಕಣ್ಣೀರನ್ನ ಕಂಡೆ. ಅಂತಹ ಈ ದ್ರೋಣನ ಬದುಕಿಗೊಂದು ಧಿಕ್ಕಾರವಿರಲಿ, ಧಿಕ್ಕಾರವಿರಲಿ. ಇಲ್ಲ, ಬ್ರಾಹ್ಮಣನಾಗಿಯೂ ಬೇಡನು ಮಾಡದೇ ಇರುವಂತಹ ಕೆಲಸವನ್ನ ಮಾಡುವುದಕ್ಕೆ ಮುಂದಾದನಲ್ಲ ಈ ದ್ರೋಣ. ಅಂತಹ ದ್ರೋಣನ ಈ ಬದುಕಿಗೊಂದು ಧಿಕ್ಕಾರವಿರಲಿ ಏಕಲವ್ಯ.
ನಾನಲ್ಲ ಮಗನೇ, ಗುರು ನಾನಲ್ಲ. ಶಿಷ್ಯ ಬೆಳೆಸುವುದಲ್ಲವೇ ಗುರುವಲ್ಲ. ಶಿಷ್ಯನಾಗಿ ನನ್ನನ್ನ ನೀನು ಬೆಳೆಸಿದೆ. ಇತಿಹಾಸದ ಪುಟಗಳಲ್ಲಿ ದ್ರೋಣ ಅಕ್ಷರ ದಪ್ಪದಲ್ಲಿ ಬರುವುದು ಬೇಡ ಮಗನೇ. ಸುವರ್ಣ ಅಕ್ಷರಗಳಲ್ಲಿ ಏಕಲವ್ಯ ಎನ್ನುವುದಾಗಿ ನಿನ್ನ ಹೆಸರು ಅಜರಾಮರವಾಗಲಿ, ಅಜರಾಮರ.
ಗುರುವರ್ಯ, ಗುರುವರ್ಯ, ನನ್ನನ್ನು ಕ್ಷಮಿಸಬೇಕು ಗುರುವರ್ಯ. ಇನ್ನು ಮುಂದೆ ಏಕಲವ್ಯ ನಿಮಗೆ ಪೂಜೆ ಮಾಡುವಾಗ 10 ಬೆರಳುಗಳಿಂದ ನಿಮ್ಮ ಪಾದವನ್ನು ಮುಟ್ಟುವುದಕ್ಕಾಗುವುದಿಲ್ಲ ಗುರುದೇವ. 9 ಬೆರಳುಗಳಿಂದ ನಿಮ್ಮ ಪಾದವನ್ನು ಮುಟ್ಟಿ ಪೂಜಿಸ್ತೇನೆ. ಲೋಪವಾದ್ರೆ ಏಕಲವ್ಯನನ್ನು ಕ್ಷಮಿಸಬೇಕು ಗುರುದೇವ, ಕ್ಷಮಿಸಬೇಕು
ಇಲ್ಲ ಮಗನೇ, ಇಲ್ಲ, ಕ್ಷಮಿಸಬೇಕಾದದ್ದು ನೀನು ಮಗನೇ.
ಗುರುದೇವ.
ಕ್ಷಮೆಯ ಧರಿತ್ರಿಯ ಮೇಲೆ ನಿಂತಹ ನೀನು ನನ್ನನ್ನು ಕ್ಷಮಿಸಬೇಕು ಮಗನೇ. ಬದುಕಿನಲ್ಲಿ ಬ್ರಾಹ್ಮಣ್ಯ ಏನು, ಬ್ರಾಹ್ಮಣನ ಗತಿಯೇನು, ಸ್ಥಿತಿಯೇನು ಎನ್ನುವುದನ್ನ ಪ್ರಪಂಚ ಮುಖ ತಿಳಿಯಲಿ. ಬೇಡನಾದವನೊಬ್ಬ ಬೇಡವಾದಂತಹ ಬದುಕನ್ನ ಹೇಗೆ ತಿರುವು ಕೊಟ್ಟ ಎನ್ನುವುದನ್ನ ಜನ ತಿಳಿಯಲಿ ಮಗನೇ, ಜನ ತಿಳಿಯಲಿ. ಹೋಗು, ಶುಭವಾಗಲಿ ಮಗನೇ.
ಗುರುಭ್ಯೋ ನಮಃ. ಗುರುವಿನ ಗುಲಾಮನಾಗುವ ತನಕ.
ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ, ಗುರುವೇ ಪರಬ್ರಹ್ಮ, ಗುರುವೇ ನಾರಾಯಣ, ಗುರುವೇ ರುದ್ರನು, ಗುರುವಿನಗೆ ಸರ್ವವೋ ಗುರುವೇ ಗುರುವೇ.
ದೇವ, ನಾನಾಡಿದ ಒಂದೇ ಒಂದು ಮಾತೆನ್ನುವುದು ಏಕಲವ್ಯನ ಬದುಕಿನಲ್ಲಿ ವಿಚಿತ್ರವಾದ ತಿರುವು ಕಾಣುತ್ತದೆ ಎನ್ನುವ ಹಾಗೆ ಕಲ್ಪಿಸಿಕೊಂಡಿಲ್ಲ ಗುರುವರ್ಯ. ನಾ ಮಾಡಿದ ಅಪಚಾರಕ್ಕೆ ದಯವಿಟ್ಟು ಕ್ಷಮೆ ಇರಲಿ ಗುರುದೇವ.
ನಿನ್ನ ತಪ್ಪಲ್ಲ ಮಗನೇ. ಈ ಕಾಲದ ಗರ್ಭದಲ್ಲಿ ಅಡಗಿರುವ ರಹಸ್ಯವನ್ನು ಯಾರೂ ತಿಳಿಯುವುದಕ್ಕೆ ಸಾಧ್ಯವಿಲ್ಲ. ಬ್ರಾಹ್ಮಣ ಆಡುವುದು ಒಂದೇ ಮಾತು. ಮಾತು ಕೊಟ್ಟಿದ್ದನಲ್ಲ ನಿನಗೆ, ಪಾರ್ಥನೇವೋ ಧನುರ್ಧರಃ.
ಹೌದು, ಹಾ,
ಉಳಿಸಿಕೊಳ್ಳುವುದಕ್ಕೆ ಬೇಕಾಗಿ ದ್ರೋಣನ ಬದುಕನ್ನೇ ಬಲಿ ಕೊಟ್ಟಿದ್ದೇನೆ.
ಬೇಕಾಗಿ.